ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಲೋಕದ ಮಾನವಂಗೆ ಶಿವದೀಕ್ಷೆಯ ಕೊಟ್ಟಡೆ ಹೇಳ್ತಾ ಅದಾರ. ಯಾರಿಗೆ ಉದ್ಧಾರ ಮಾಡ್ಲಕ್ಕ ಹೋಗ್ಬೇಕು ಅನ್ನೋದ ತಲೆಗಿಟ್ಕೋ, ಯಾರಿಗೆ ಹೇಳಬೇಕು ಅಂದ್ರ ಅಂತಾರ ನೋಡ್ರಿ ಲೌಕಿಕದಾಗ ನಾವು ಕೇಳಿದ್ರೆ ಹೇಳ್ಬೇಕ್ರಿ, ಕೇಳಿದ್ರೆ ಹೇಳ್ಬೇಕಪ್ಪ. ಅದು 100 ಹೇಳಿದ್ರು ತಂದೆ ಬಿಡವಲ್ದಂದ್ರೆ ಹೇಳಕ್ ಯಾಕೆ ಹೋಗ್ಬೇಕು? ವ್ರತ ಪರಿಶ್ರಮ ಅಲ್ಲೇನದು? ಅದರ ಸಲುವಾಗಿ ಬಹು ಸುಂದರವಾಗಿರುವ ಮಾತನ್ನ ಇಲ್ಲಿ ಹೇಳ್ತಾ ಹೇಳ್ತಾ, ನೀ ಒಂದು ವೇಳೆ ದುರ್ಜನ ಮನುಷ್ಯನಿಗೆ ಪರಿವರ್ತನ ಮಾಡ್ತೀನಿ ಅಂತ ನೀ ಹಿಂಗಂದಿ ಅಂದರ ಎಂತೆಂಥವ್ರು ಹೋಗ್ಯಾರ. ಬಹಳ ಚಂದ ಉದಾಹರಣೆ ಕೊಟ್ಟಿದ್ದಾರೆ ಇಲ್ಲೊಂದು ಸುಭಾಷಿತದೊಳಗೆ. ದುರ್ಜನ ಸುಜನೀಕೃತರು ಯತ್ನೇನಾಪಿ ನ ಶಕ್ಯತೆ. ಬಹಳ ಚಂದ ಹೇಳ್ದವ. ದುರ್ಜನನಾಗಿರುವಂತ ಮನುಷ್ಯನಿಗೆ ನಾ ಸಜ್ಜನ ಮಾಡ್ತೀನಿ ಅಂತ ಪ್ರಯತ್ನ ಮಾಡಿದ್ರೆ ಸಾಧ್ಯ ಇಲ್ಲ ಹೋಗು ಅಂದ್ರ ಅವ್ರು. ಅದಕ್ಕೊಂದು ಉದಾಹರಣೆ ಕೊಡ್ತಾ ಇದಾರೆ. ಸಂಸ್ಕಾರೇಣಾಪಿ ಲಸುನಂ ಕ ಸುಗಂಧಿ ಕರಿಷ್ಯತಿ. ಬಹಳ ಚಂದ ಹೇಳ್ದವ. ಬೆಳಗಡ್ಡಿ ಲಸುನ ಅಂದ್ರ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ವಾಸನೆ ನಿಮಗ್ ಗೊತ್ತದ ಹೆಂಗಿರ್ತದಂತ. ಬೆಳ್ಳುಳ್ಳಿ ಸುಲಿದು ಅವರು ಗ್ಲಾಸಿನಾಗ ನೀರು ತಂದ್ರ ಸಹಿತ ಆ ಗ್ಲಾಸಿನ ನೀರು ಬೆಳ್ಳುಳ್ಳಿ ವಾಸನೆ ಬರ್ತಾವ. ಒಂದೆರಡು ತಿಂದ ಮಾತಾಡಕ ಚಾಲು ಮಾಡ್ದ ಅಂದ್ರ ಬೆಳ್ಳುಳ್ಳಿ ಹೊಟ್ಯಾಗ ಹೋಗ್ಯದ ಖರೆ, ಅದ್ರ ವಾಸನೆ ಇಟ್ಟು ಮಜಾ ಇರ್ತದ, ಎದುರಿನವನು ತಲಿ ಝಾಡಸ್ತಾನವ. ನೀ ಏನಾರ ಪ್ರಯತ್ನ ಮಾಡಿ ಬೆಲ್ಲದ ಸಂಕಟರ ತಿನ್ನು, ಜೇನುತುಪ್ಪದ ಸಂಕಟರ ತಿನ್ನು, ಅದಕ್ಕೆ ಏನಾರ ಮಾಡು, ಏನಾರ ಸಂಸ್ಕಾರ ಕೊಟ್ಟು ಅದಕ್ಕೆ ನೀರಾಗ ತೊಳೆದ ಅದಕ್ಕೆ ಪೂಜಾ ಮಾಡಿ ಅದಕ್ಕೆ ಅಗರಬತ್ತಿ ಬೆಳಗಿ ಅದಕ್ಕೆ ಹೂ ಪತ್ರಿ ಏರಿಸಿ ನಾನು ಬೆಳಗಡ್ಡಿಗೆ ಅದರ ದುರ್ನಾತದಿಂದ ಸುಗಂಧಿತ ಮಾಡ್ತೀನಿ ಎಂದ ನೀ ಅದಕ್ಕೆ ತೊಳೆದು ಅದಕ್ಕೆ ಪೂಜಾ ಮಾಡಿದರ ಪತ್ರಿ ಏರಿಸ್ದರ ಅದು ತನ್ನ ವಾಸನೆಯನ್ನ ಬಿಡ್ತದೋ ಅಂದ ದುಷ್ಟ ಮನುಷ್ಯ ಹೇಳಿದ್ರೆ ಅವ ಸುಧಾರಿಸ್ತಾನ ನೋಡು ಅಂದವ. ಅದು ಹೆಂಗಾಯ್ತದ್ರಿ? ಆಗಂಗಿಲ್ಲ ಅಂದ್ರೆ ಇದನ್ನು ಆಗಂಗಿಲ್ಲ ನೋಡು ಅಂದವ. ಅದರ ಸಲುವಾಗಿ ಮಹಾನುಭಾವರ ಪ್ರಯತ್ನ ಬಹಳ ಇರ್ತದ. ಅವ್ರು ಬಹಳ ಸುಂದರವಾಗಿರ್ತಕ್ಕಂಥ ಮಾತನ್ನ ಹೇಳ್ತಾ ಇದಾರ. ಮಹಾನುಭಾವರು ಇನ್ನೊಂದು ಮಾತನ್ನ ಸುಭಾಷಿತದೊಳಗೆ ಹೇಳ್ತಾ ಇದಾರೆ. ಅದು ಏನು ಅಂದ್ರ, ಬೋಧಿತೇಪಿ ಬಹು ಸುಕ್ತಿ ವಿಸ್ತರೈಹಿ ಕಿಂ ಖಲೋ ಜಗತಿ ಸಜ್ಜನೋ ಭವೇತ್. ಪ್ರಶ್ನೆ ಮಾಡ್ತಾ ಇದ್ದಾನವ. ನಾ ಭಾಳ ಹೇಳಿ ದುಷ್ಟ ಮನುಷ್ಯನಿಗೆ, ಪಾಮರನಿಗೆ, ಪಾಪಾತ್ಮನಿಗೆ ನಾ ದಾರಿಗೆ ತರ್ತೀನಿ ಅಂದ್ರ ಅದು ಸಾಧ್ಯ ಇಲ್ಲ. ದುರ್ಜನನಿಗೆ ಸಜ್ಜನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡ ಹೇಳಿ ಒಂದು ಮಾತನ್ನ ಹೇಳ್ತಾ ಇದ್ದಾನ. ಸ್ನಾಪಿತೋಪಿ ಬಹುಶೋ ನದಿ ಜಲೈಹಿ ಗಾರ್ಧವ ಕಿಮು ಹಯೋ ಭವೇತ್ ಕ್ವಚಿತ್. ಉದಾಹರಣೆ ಹೆಂಗ್ ಹುಡುಕ್ತಾರ ನೋಡ್ರಿ ಅವರು. ನೀ ಕತ್ತಿಗೆ ಒಯ್ದು ಯಾ ತೀರ್ಥದಾಗರ ಸ್ನಾನ ಮಾಡಿಸು ಕುದುರೆ ಆಯ್ತದೇನು ಅಂದ್ರ ಅವ್ರು. ಎಚ್ಚರಿದ್ರಿ, ನನ್ನ ಮಾತು ತಿಳಿಯತ್ತಾವ ನಿಮ್ಗ.
ಹೆಂಗ್ ನೋಡ್ರಿ ಅವರು ಹೆಂಗ್ ಮಾಡ್ಯಾರ. ಒಂದು ಬೆಳಗಡ್ಡಿ ಬೆಳ್ಳುಳ್ಳಿ ಉದಾಹರಣೆ ಕೊಟ್ರು, ಅದು ಅಸಂಭವ ಅಂತ. ಇನ್ನೊಂದು ಹೇಳಿದ್ರು, ತೀರ್ಥ ಬಹಳ ಚಂದ ಅದಾವಲ್ಲಪ್ಪ, ಗಂಗೆ ಗಂಗೇತಿ ಯೋಜನಾಂತೆ ಶತೈರಪಿ ಕಾಶಿಖಾಂಡದೊಳಗೆ. ಭಗವದ್ಗೀತಾ ಕಿಂಚಿದಧೀತ ಗಂಗಾ ಜಲ ಲವಕಣಿಕಾ ಪೀತ, ಭಗವಾನ್ ಶಂಕರಾಚಾರ್ಯರು. ಗಂಗಾ ಗಂಗಾ ಅಂತ ಯೋಜನ 100 ಯೋಜನದ ಆಚೆಗೆ ನಿಂತು ಗಂಗಾ ಅಂತ ಕರೆದ್ರೆ ಪಾವನ ಆಗ್ತಾನಂತ ಮನುಷ್ಯ. ಗಂಗಾದಾಗ ಮುಳುಗಿದ್ರೆ ಮಾತೇನಾಡೋದದರಿ? ಗಂಗಾ ಅಂತ ಹೆಸರು ತಕೊಂಡ್ರೆ ಪವಿತ್ರ ಆಯ್ತಾನ. ಒಂದು ವೇಳೆ ಗಂಗಾದಾಗೆ ಮುಳುಗದ ಅಂದ್ರೆ ಅವನು ಭಾಗ್ಯಕ್ಕೆ ಎಣಿಯದ ಏನು ಪ್ರಪಂಚದೊಳಗ. ನಮ್ಮ ಭಾರತೀಯ ಸಾಂಪ್ರದಾಯದೊಳಗ ಎಲ್ಲ ನದಿಯೊಳಗ ಗಂಗಾ ನದಿಗಿದ್ದ ಪಾವಿತ್ರತೆ ಅದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ದೇವತೆಗಳು ಬಂದು ಗಂಗಾದೊಳಗ ಸ್ನಾನ ಮಾಡ್ತಾರ ಅಂತ ತಿಳ್ಕೊಂಡು ಶಾಸ್ತ್ರಗಳು ಹೇಳ್ತಾವ. ಅಂತ ದೇವ ನದಿಯಾಗಿರುವ ಗಂಗಾ, ಆ ಗಂಗಾ ನದಿಯೊಳಗ ಕತ್ತಿಗೊಯ್ದು ಮುಳುಗಿಸಿದ್ರೆ ಕುದುರೆ ಆಯ್ತದೇನೋ? ಅಸಂಭವದ. ಹಾಂಗ ಪಾಪಾತ್ಮನಾಗಿರುವ ದುಷ್ಟನಿಗೆ ನಾನು ಏನಾರ ಹೇಳಿ ಸುಧಾರಿಸ್ತೀನಿ ಅಂದಿ ಅಂದ್ರೆ ನಿನ್ನ ಸಮಯ ಹಾಳು, ನಿನ್ನ ಶ್ರಮ ಹಾಳು. ಹೆಂಗ್ ಮಾಡಂತ್ರಿ, ಹೆಂಗ್ ಮಾಡಂತ್ರಿ? ದೂರ ಹೋಗು, ಅಲ್ಲಿ ಕೂಡಬೇಡ, ಅವನ್ ಬಿಟ್ಟು ದೂರ ಹೋಗು, ಅಲ್ಲಿ ನಿಲ್ಲಬೇಡ, ಅವನ ಸಲುವಾಗಿ ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬೇಡ, ನಿನ್ನ ಸಮಯ ಹಾಳು ಮಾಡಬೇಡ. ಆ ಸಮಯದೊಳಗ ಭಗವಂತನ ಭಜನೆ ಮಾಡು. ಮಾಡಿರಬೇಕು, ಅದು ಸಾರ್ಥಕ ಆಗಬೇಕು, ಅಲ್ಲಿ ಪ್ರಯತ್ನ ಮಾಡಬೇಕು. ಎಲ್ಲಿ ಅಸಂಭವ ಆದ ಅಲ್ಲಿ ಮಾಡಬಾರದು.